ಹ್ಞೂ ಹ್ಞೂ ಇವು ಹ್ಯಾಂಗೆ ಕೆತ್ತಬೇಕ್ಲಿ ಇಷ್ಟೆಲ್ಲ ಕೆತ್ತದಾರು. ಕಿಲ್ ನೋಡಲ್ಲ ಕಿಲ್ಗ ಅಬ್ಬಾ. ಹಾ ನಿಂದ್ರಲೆ ಪಟ್ನಂದ್ರಿ. ಭಕ್ತ ಪ್ರಹ್ಲಾದ, ಭಕ್ತ ಪ್ರಹ್ಲಾದ ಸ್ಟೋರಿ ಅದು. ಹಾಂ, ಇದೆ ನೋಡ, ನಾವು ನರಸಿಂಹದ ಹೊಸ್ತಲಿಂದ ಆಚೆ ಇಲ್ಲ, ಹೊಸ್ತಲ ಒಳಗಿಲ್ಲ. ಅದು ಹರಿತಾನಲ್ಲ ಹೊಟ್ಟೆ ಹರಿದು, ಅದೇ ಸೀನ್ ನೋಡೋದು. ಅವು ನೋಡ್ಲಿ, ಕಳ್ಳುಗಳು ಸಹಿತ ಹೊರಗೆ ಬಂದು ಹೆಂಗೆ ಸೇ ಅವು ಕಳ್ಳುಗಳು ಹೊರಗೆ ಬಂದು ಉಗುರ ಬಟ್ಟಿನ ಉಗುರ
ಹ್ಮ್ ಆ ಬಟ್ಟೆ ಬಟ್ಟೆನ ತಳಗ ನೋಡು.
లాగా నీళ్ళు మేడం, అది వాటర్ డ్రాప్స్. చూడు, అమ్మాయి శరీర తిప్పితే కాలు బొటన వేళ్ళు పక్కకి వంగింది. ఆ మిగతా నాలుగున వేళ్ళు ఇంకా ఒక్క పక్కానికి వంగింది. శిల్పి సహజంగా చెక్కినాడు. చూడు, ఆ వేళ్ళు మధ్యలో మేడం సందు కూడా పెట్టారు, గ్యాప్స్. ఆ కింద పీ
ಕಲ್ಲು ನೋಡಲ್ಲೇ ಡಿಸೈನ್, ಅಬ್ಬಾ, ತಲೆ ಔಟಾಗತ್ತೆ ಪೂರ. ಕಿಲ್ ನೋಡಲೇ. ಹ್ಞೂ ಹಾಂ,
ಗಣಪತಿ ಹ್ಮ್ ಸರಿ.
ಅದು ನರಸಿಂಹಲೇ, ಉಗ್ರ ನರಸಿಂಹ.
ಯಾರ್ಲೆಪ್ಪ ಲೇಸರ್ ಲೈಟ್ ಹಾಕ್ತಾರ?
ವಾವ್, ಅದ್ಭುತ ಅದ್ಭುತ. ಹ್ಞೂ ಡಿಸೈನ್ ನೋಡ್ರಿ. ಬಿಸಿಲದ ಮ್ಯಾಗ. ಒಬ್ರು ಯಾರು ಕೇಳಬಾರ ಹಿಂಗೆ ಪಟ್ನೆ, ಒಬ್ರು ಕೇಳಬಾರ ಪಟ್ನೆ. ನಮಸ್ತೆ ಎಲ್ರಿಗೂ, welcome to S S Kadakol channel. So ನಾವಿರೋದು ಬೇಲೂರಲ್ಲಿ, ತನ್ನದೇ ಆದಂಥ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ಬೇಲೂರಿನ ಈ ಒಂದು ಮಹಾದ್ವಾರ. ಓಕೆ, ಇವಾಗ ಓಕೆ, ವಾವ್, ಅದ್ಭುತ ಅದ್ಭುತ. ಹ್ಞೂ ವಾಸ್ತುಶಿಲ್ಪ ಅಂದರೆ ಇದೆ ನೋಡ್ರಿ ನಮ್ಮ ಕರ್ನಾಟಕದ ಎಸ್ಪೆಷಲಿ. ಗರುಡನ ದರ್ಶನ ಮಾಡ್ಕೊರಲ್ಪ ಎಲ್ಲರು. ಹ್ಞೂ ಬಾ ನೋಡಿ ಹ್ಯಾಂಗೆ ಕಳ್ಸಂಗವ, ಅದ್ಭುತ ಡಿಸೈನ್ ಬಿಡು ಒಂದೊಂದು. ಏನ್ರ ಪಾಟ್ ನಿಮ್ಮಲ್ಲಿ ಏನು ಮಾಡ್ದ ಅಲ್ಲಿ ಅಂತೆ? Okay done. Design ನೋಡ್ರಿ, ಎಷ್ಟು ನೀಟಾಗಿ ನುಣುಪಾಕಿ ನೋಡ್ರಿ ಅಷ್ಟ. ಹ್ಞೂ ಅಷ್ಟೇ ಅಲ್ಲ ಬಿಡು, ಇಲ್ಲಿ ನೋಡಿ ಹೆಂಗದ. ಕಲೆಗಳ ತವರೂರು ಅಂದ್ರೆ ನಮ್ಮ ಕರ್ನಾಟಕ ನೋಡ್ರಪ್ಪ. ಏನು ನೋಡಕ್ಕೆ ವೇಟ್ ಸ್ಮೂತ್ ಅವ.
ಸರ್ ಸರ್ ಇದು ಸ್ಮೂತ್ ಬಿಡ್ರಿ. ಹೆಂಗ ಕುಂದ್ರಸ್ಯಾರ ಸರ್ ಅದು ಹೆಂಗ್ ಕೆತ್ತಾರಿ ಸರ್?
ಅಲ್ಲಿ ಬ್ಯಾಕ್ ಅಲ್ಲಿ ಮ್ಯಾ ನೋಡಲ್ಲಿ, ಅಲ್ಲಿ ಮ್ಯಾ ನೋಡಲ್ಲಿ.
ಇಂಥ ದೊಡ್ಡ ಕಲ್ ಕೊಟ್ರೆ,
ಸರ್ ಅಮಾತ್ ನೋಡ್ರಿ ಸರ್.
ಹಾಂ,
ಇಂಥ ದೊಡ್ಡ ಕೊಟ್ರೆ ಕಲ್ ಕೊಟ್ರಿ ಮಾತ್ರಿ.
ಸರ್ ಅಲ್ಲೇ ಸಣ್ಣ ಸಣ್ಣ ತಗೊಳ್ರಿ ಸರ್.
ಅಷ್ಟೇ ಅದ ನೋಡ್ತಾ. ಅದು
ಸರ್ ಯಾಕಡ್ರಿ ಈಗ
ಹ್ಞೂ
ಸರ್ ತಾಡ್ರಿ, ನಾ ಬಂದಿಲ್ರಿ. ಯಾರ್ಲೆಪ್ಪ ಲೇಸರ್ ಲೈಟ್ ಹಾಕ್ತಾರೆ?
ಎಲ್ಲ ಫೋನ್ ಇದು ಮಾಡತ್ತಾರ.
ఒక కల్పన పక్షి అది. పక్షి వెనకనింకా చూస్తే నెమిలిలాగా, ముందు నింకా చూస్తే చిలకలాగా, ముక్కు చిలకలాగా, తోక నెమిలిలాగా. అంటే అందంగా ఉండే అమ్మాయి భరతనాట్యం చేస్తే చిలకలాగా మాట్లాడుతుంది, నెమిలిలాగా నాట్యం చేస్తుంది.
ಮಾಡಿ ಜೋ ಕಿಲೆ ಜೋ ಹಾಂ ಇಲ್ಲಿ ಹಾಕ್ರಿ ಸರ್.
సింబాలిక్. చూడండి మేడం, అమ్మాయి కుడి చేతిలో రెండు గాజులు ఉంది.
ಕಾಣದ ಹಾಕ್ರಿ ಸರ್.
దానిలో ముందు గాజులో ఇప్పుడు కూడా కదలిస్తే కదులుతుంది.
ಹಾಂ ಹಾಕ್ರಿ ಸರ್ ಜೋ. ಹಾಂ ಹಾಂ ಅಲ್ಲೇ ಅದ್ರ ಮುಂದಿನ ಬಾಗಿಲು ಮುಂದಿನ ರೀ ಸರ್.
ఇది మేడం కేశ శృంగారం మేడం.
ಹಾಂ ಅದೇ ಇಟ್ಟು ಜೂಮ್ ಮಾಡಿರಿ ಸರ್.
ఇది ఈ అమ్మాయి తలస్నాన చేసిన తర్వాత ఆ చే రెండు చేతిలో జుట్టుని పిండుతుంది.
ಹಾಂ ಅದು ನೋಡಿ ಸರ್.
అది కింద చుక్కులు చుక్కులాగా నీళ్ళు మేడం, అది వాటర్ డ్రాప్స్. చూడు, అమ్మాయి శరీర తిప్పితే కాలు బొటన వేళ్ళు పక్కకి వంగింది, ఆ మిగతా నాలుగున వేళ్ళు ఇంకా ఒక్క పక్కానికి వంగింది. శిల్పి సహజంగా చెక్కినాడు. చూడు, ఆ వేళ్ళు మధ్యలో మేడం సందు కూడా పెట్టారు, గ్యాప్స్. ఆ కింద పీ
ನಾಗ ಶೇಷನಾಗ.
ಹಾಂ ಶೀಶ.
ಓ ಹ್ಞೂ ಹ್ಞೂ ಇವು ಹ್ಯಾಂಗೆ ಕೆತ್ತಬೇಕ್ಲಿ ಇಷ್ಟೆಲ್ಲ ಕೆತ್ತದಾರು.
ನಾವ್ರಿ ಒಳಗ
ಕಿಲ್ ನೋಡಲ್ಲ ಕಿಲ್ಗ ಅಬ್ಬಾ.
ಮಜಾನೇ ಮಜಾ.
ಆ ನಿಂದ್ರಲೆ ಪಟ್ನಂದ್ರಿ ನೋಡಿ ಬಿಡ ಹೆಂಗ ಇಲ್ಲಿ ಕಿವಿನ ಡಿಸೈನ್ ಹೇಳಿದ್ದು. ಈಗ ಕೆಳಗ ಆನಿದು ಆನಿದು ಹೆಂಗೆ ಮ್ಯಾಗ ಬಂದ್ರೆ ಸ್ಟೆಪ್ ಬಂದು ಈಗ ಅವು ಸಿಂಹ ಇದು ಬರ್ತಾವಲ್ಲ ಮೂರ್ತಿ.
ಹಾಂ ರೀ. ಹಾಂ ಹಾಂ
ಆಮೇಲೆ ಇಲ್ಲಿ ಒಂದ್ಕೊಂದು ಲಿಂಕ್ ನೋಡ್ಬೇಕು. ಸುವ ಕಿಲ್ಲಿ ಚಂದ ಕೆತ್ತಿರ್ಲಿ ಕಲ್ಲು ನೋಡಿ ಮ್ಯಾಗ ನೋಡ್ಲಿ ಕನ್ನಡಿಗ.
ಇಲ್ಲ ನಾಟ್ಯಗಳು ಅಲ್ಲಿ ಹೋಗ್ಯಾರ ಸರ್. ಅವೆಲ್ಲ ಭರತನಾಟ್ಯದ ರೀ. ಅಯ್ಯಪ್ಪೋ
ಆ ಅಲಂಕಾರ ಮಾಡ್ಕೊಳಕ
ಸರ್, ಏನ್ರಿ ಅದು ಕೆತ್ತಿದ ಏನ್ರಿ
ಅಲಂಕಾರ ಮಾಡ್ಕೊಳಕ.
ಖತರ್ನಾಕ್ ರೀ.
ಹಾಂ ಬರೋಂಬರ್ ಹಿಂಗೆ ವಿಚಿತ್ರದಲ್ಲಿಯಪ್ಪ
ಸರ್ ಏನ್ರಿ ಇದು?
ಡಿಸೈನ್ ಈ ರೇಂಜಿಗೆ ಒಬ್ಬ
ಸರ್ ಅವನೊಂದು ಸಿಗಲ್ಲ, ನಮ್ದೊಂದು ಸಿಗಲ್ಲ.
ಕಲ್ಲೋಡಲ್ಲೇ ಡಿಸೈನ್ ಅಬ್ಬ ತಲೆ ಒಟ್ಟಾಗತ್ತೆ ಪೂರ. ಕಿಲ್ಲೋಡಲೇ. ಹಾಂ ಹಾಂ,
ಗಣಪತಿ ಕಲ್ಲಿ ಚೇಂಜ್ ಮಾಡಿಬಿಟ್ಟಾರಿ
ಅದು ನರಸಿಂಹಲೇ, ಉಗ್ರ ನರಸಿಂಹ,
ಹಾ ರೀ, ಉಗ್ರ ನರಸಿಂಹ.
ಭಕ್ತ ಪ್ರಹ್ಲಾದ, ಭಕ್ತ ಪ್ರಹ್ಲಾದ ಸ್ಟೋರಿ ಅದು. ಹಾಂ, ಇದೇ ನೋಡ, ನಾವು ನರಸಿಂಹದ ಹೊಸ್ತಲಿಂದ ಆಚೆ ಇಲ್ಲ, ಹೊಸ್ತಲ ಒಳಗಿಲ್ಲ.
ಹಾ ಹಾ ಹಾ
ಅದು ಹರಿತಾನಲ್ಲ ಹೊಟ್ಟೆ ಹರಿಯೋದು, ಅದೇ ಸೀನ್ ನೋಡೋದು. ಅವು ನೋಡ್ಲಿ ಕಳ್ಳುಗಳು ಸಹಿತ ಹೊರಗೆ ಬಂದು ಹೆಂಗೆ ಸೇ ಅವು ಕಳ್ಳುಗಳು ಹೊರಗೆ ಬಂದು
ಹಾ ಹಾ
ಆ ಬಟ್ಟೆ ಬಟ್ಟೆನ ತಳಗ ನೋಡ.
ಉಗುರ, ಬಟ್ಟಿನ ಉಗುರ.
ಅಯ್ಯಪ್ಪ.
ಹ್ಞೂ ಹಾಂ ಬರ್ರಿ
ನಿಮಗೆ ಫೋನ್ ಹಚ್ಚಾರ, ಎಲ್ಲಿದ್ರಿ ಬರ್ರಿ.
ಅಂತಾರ ಬಾ.
ಕುಂದಿಸ್ ಬಂದ ಮಂದಿ ಹೋಗಲ್ಲ.
ಅವು ಇದು ತಗೋತಾರಲ್ಲೇ, ಅವು ಪೂರಾ ಕಂಪ್ಲೀಟ್ ಸಪ್ರೇಟ್ ಸಪ್ರೇಟ್ ಒಂದೊಂದು ಸೀನ್ಗಳು. ಆಮೇಲೆ ಅದ್ರ ಬಗ್ಗೆ ಸ್ಟೋರಿ ಬರಿಬೇಕು ಬೇಕಾದಂಗೆ. ಡೋರ್ ಲಾಕ್ ಮಾಡ್ರಲ್ಲ. ನಾವು ಅಷ್ಟಕ್ಕೆ ಗಾಬರಿ ಇದ್ದೀವಿ, ಕಿಲ್ಲಿ ಹಂಗದ ಬೆಂಕಿ ಬೆಂಕಿ ಹೊಸು. ಹಾಂ, ಎಲ್ಲಿ ಅದೇ ಮತ್ತು ಬಿಸಿಲದ ಮ್ಯಾಗ. ಒಬ್ರು ಯಾರು ಕೇಳಬಾರ ಹಿಂಗೆ ಪಟ್ನೆ, ಒಬ್ರು ಕೇಳಬಾರ ಪಟ್ನೆ. ಪರಸಾಸು ಇದೇನು ಕಂಪ್ಲೀಟ್ ಹೊರಗೆ ಇದೆ ಅಲ್ಲೇ ಇದು ಪುರ ಸುತ್ತಾರ ಇದ. ಇಲ್ಲಿ ಬರಲೆ ಅಂತ ಇವೆ ಪೂರ ರೌಂಡ. ಅಬಾ ಬಾಬಾ, ದೊಡ್ಡದಲ್ಲಿ ಕುರ್ಸಲ್ಲ. ಹಾಂ, ಏನು? ಹಾಂ, ಎಲ್ಲಿ? ಹ್ಞೂ, ಏನು ಪೇಪರ್ಸಾ? ಹ್ಞೂ, ಏನಡ್ರೆ ನಡಿ ನಡಿ ಅಂತ ಬಂತು ನೋಡಿ.
ಅಲ್ಲ, ಅದು ನಿತ್ತದ ಏನದ? ಇಲ್ಲಿ ಉದ್ದಕ್ಕಿತ್ತು ಕಟ್ಟಿಗೆ.
ಅಬ್ಬಾ ಬಾ ಎಷ್ಟು ಜನ ಕೆತ್ತಾರಲೇ. ಏನಿದು ತೀರ್ಥದ? ಎಷ್ಟು ಅಳಕದ? ಓ, ಇಷ್ಟು ಅಳಕೈತಾ?
ಮಂತ್ರ ಮಂತ್ರ.
ಹ್ಞೂ ಹ್ಞೂ ಏ ಮ್ಯಾಗೆ ಮ್ಯಾಗೆ ಬರ್ರಿ ಹಂಗೆ. ಹೇ ಬರ್ರಿ, ಪಟ್ಟೆ ಬರ್ರಿ. ನಡೀರಿ. ಹೇ ಪಟ್ಟೆ ಬರ್ರಿ, ಹೇ ಪಟ್ಟೆ ಬರ್ರಿ ಹಂಗೆ. ಹ್ಞೂ ಬರ್ರಿ ಹಂಗೆ ಬರ್ರಿ. ಹೋದ್ರೆ ಓಕೆ
ಏ ಗಾಲೆ ಮಾಡಿ ಕಂಬ ಕಂಬ ತೋರ್ಸ್ಕೊಂಡು.
ಬರ್ರಿ. ಕಂಬ ಕಂಬ
ಹಾಂ ನೋಡ್ರಿ, ಕಂಬದ ಬೇಡ್ರಿ.
ಹಂಗೆ ನೋಡಲ್ಲ ಈ ಕಡೆ. ಓಕೆನಾ? ಡನ್. ಲೇ ಓಕೆ. ಹಲೋ.
ನೀವು ಈ ಕಡೆ ಬರ್ರಿ, ಆ ಕಡೆ ಸುತ್ತೋರಿ
ಡನ್. ಹಾಂ ಹಾಂ. ಏಯ್
ಅಂತ ನೋಡ್ರಿ. ಗ್ಯಾಪಲ್ಲಿ ಒಂದು ಸೈಡ್ ಮಾತ್ರ ಅಂದ್ರೆ ಈ ಕಡೆಯಿಂದ ಅರ್ಧ ಮಟ್ಟ ನಾವು ಪೇಪರ್ ಹಾಕಿ ಅದನ್ನ ನೋಡ್ಬೋದು. ಒಂದು ಸೈಡ್ ಮಾತ್ರ ಈ ಕಡೆ ಅಂತ ಟಚ್ ಆಗಿದೆ ಅಷ್ಟೇ ಅದು.
ಮೊದಲು
ಅಂದ್ರೆ ಇದು ಯಾವ ಥರಪ್ಪ ಗುರುತ್ವಾಕರ್ಷಣೆ ಇದ್ರ ಮೇಲೆ ನಿಂತ್ಕೊಂಡಿದೆ ಕಂಬ.
ಗುರುತ್ವಾಕರ್ಷಣೆ ಎಲ್ಲ ಭೂಮಿ.
ಹಾಂ ಹಾಂ ತಂದಿಟ್ರಪ್ಪ ನಡ್ರಿ.
ಹೇಳಿ ಬಟ್ಟೆ ಚಲೋ.
ನವೀನ್ ಯಾರು ಬಾಬ್ರ ಮುಂದಾಗ ಪೇಪರ್ ಹಾಕಿ ತೋರಿಸ್ಬೋದು. ಅದು ಇದು ಮಾಡಿರೋದು ಮೇಲೆ ಹತ್ತು ಬರೋದು ಅದೇ ಅರಿಬಿ ಇಲ್ಲ.
ಮೇಲೆ ಮ್ಯಾಗ ಹತ್ತಂಗಿಲ್ಲತ್ತ, ಮ್ಯಾಗ ಬೇಡ ಅಂತೇವ್ರ. ಬಿಸಿಲು ಭಯಂಕರ ಮಾರ, ಅದ್ಭುತ.
ತಗೊಳ್ಳಿ. ಇಲ್ಲ ಇಲ್ಲ ಇಲ್ಲ.
ಬುಕ್ಕ ರೆಡಿ ರೆಡಿ ಬೈ ರೆಡಿ ಬುಕ್ ಯಾವುದು?
ಹೇಳ್ರಿ.
ಮೇಡಮ್ ಬರ್ರಿ.
ಬಸ್ ಐತಿ.
ಕೊಡಲ್ಲ ಕವರ್. ಕೊಡಲ್ಲ, ನಾನು ಕವರ್ ಇಟ್ಕೊಂಡಿದ್ದೀನಿ.
ಕೊಡ್ರಿ.